ಹುಷಪ್ಪ, ಏನ್ ಬಿಸಿಲ ಏನಿದ, ದೌಡ್ ಬಿಡ್ಲೇ ಇಲ್ಲ ನಮ್ಮ ಸರ್. ಬೇವ್ವ, ನಂಗೆ ಸುಸ್ತು ಭಾಳ ಆಗೈತಿ. ಈಗ ಕಾಲೇಜ್ಗೆ ಹೋಗಿ ಬಂದ ಎಕ್ಸ್ಟ್ರಾ ಕ್ಲಾಸ್ ಇತ್ತಂತ ಹೋಗಿದ್ನಲ್ಲ, ಭಾಳ ತನ ಭಾಳ ತನ ತೊಗೊಂಡ್ರು ಸರ್ ಅವರು. ಬಿಡವಲ್ರಿದ್ರು ಬೇ. ಅದಕ್ಕೆ ನಾನು ಸ್ವಲ್ಪ ಒಂದು ಶರ್ಬ ಒಂದು ಗ್ಲಾಸ್ ಶರ್ಬತ್ ಮಾಡ್ಕೊಂಬ, ಶರ್ಬತ್ ಕುಡ್ದ ಸ್ವಲ್ಪ ಮಕ್ಕೊಂಡು ಹೇಳ್ತೀನಿ ನಾನು. ನನಗೆ ತಲೆ ನೋವು ಆಗತೈತಿ, ಬಿಸಿಲು ಒಂದ ಭಾಳ ಐತವ. ಓಹೋ, ಕ್ಲಾಸಿಗೆ ಹೋಗಿದ್ದನವ? ಹ್ಞೂ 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 ಬೇ, ಕ್ಲಾಸಿಗೆ ಹೋಗಿದ್ನಿ. ನೀ ಯಾಕ ಮಕ ಅಷ್ಟು ಗಂಟು ಮಾರಿ ಹಾಕೊಂಡು ನಿಂತಿ? ಅಂದಂಗ ಕ್ಲಾಸಿಗೆ ಯಾರನ್ನ ಕರ್ಕೊಂಡು ಹೋಗಿದ್ದೆವ ನಿನ್ ಜೊತೆ? ನಾನಾ ಬೇ, ಬಾಜು ಮನಿ ಪೂಜಾನ್ ಕರ್ಕೊಂಡು ಹೋಗಿದ್ನಿ. ಯಾಕ? ಅಲ್ಲ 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 ಅಲ್ಲ, ಸುಳ್ಳಿ ಎಷ್ಟರ ಸುಳ್ಳು ಹೇಳ್ತಿಲ್ಲ ನೀನು? ಹಾಂ, ನಾನು ಆಗಲೇ ನಾಗವಕ್ಕನ ಕಡೆ ಹೋಗಿ ಸಕ್ಕರೆ ಇಸ್ಕೊಳಕ್ ಹೋಗಿದ್ದೆ. ನಾಗವಕ್ಕ ಏನಂದ್ಲು ಗೊತ್ತನ? ನಮ್ಮ ಪೂಜಾ ಇಲ್ಲೇ ಅದಾಳ್ರಿ, ನಿಮ್ಮ ಸಂಧ್ಯಾ ಒಬ್ಬಕ್ಕೆ ಹೋಗ್ಯಾಳ ಅಂತ. ಯಾಕೆ ಬೇಕನ ಅದಕ್ಕೆ ಭಾಳ ಸುಳ್ಳು ಹೇಳಕತ್ತಲ್ಲ ಮನ್ಯಾಗ. ತೋಲೆನ ಬಡಿಗೆ ಭಾಳ ದಿನ ಆತ ನಾನು ದೊಡ್ಡಕ್ಕೆದಳ ದೊಡ್ಡಕ್ಕೆದಳ ಅಂತಂದ ಬಿಟ್ಟಿನಿ. ಬೈಯೋದು ಇಲ್ಲ ಬಡಿದು ಇಲ್ಲ ಈಗ ನಿನ್ನ ಮನ್ಯಾಗ. ಹಾಂ, ಹೇಳ್ದಂಗೆ ಜಾಸ್ತಿ ಮಾಡಕತ್ತೇನ ಈಗ? ಅಯ್ಯೋ, ಇವ್ರಿಗೆ ಏನಾರ ಗೊತ್ತಾತನ ಮತ್ತ? ಆಗ ಕರೆ ಹೇಳ, ನೀ ಕ್ಲಾಸ್ ಅಂತಂದ ಏನ್ ಮಾಡಕತ್ತೀನಿ? ಹ್ಮ್, ಯಾರಿಗೆ ಬೆಟ್ಟ ಆಗಕ್ ಹೋಗಕತ್ತಿ?
ಓಹೋ, ಹಾಂ, ಬಂದ್ಯಾವ ಸಂಧ್ಯಾ? ಹಾಂ, ಹೋಗಿ ಕಕಾಲ್ ಮತ್ತೆ ತಕ್ಕೋಗ, ಸ್ವಲ್ಪ ಶರ್ಬತ್ ಕುಡಿ, ನೀರು ಕುಡಿ.
ಬ್ಯಾಡ್ರಿ ಮಾವರ, ಈಗ ಏನು ಕೊಡುದಿಲ್ಲ. ಈಗ ಎಲ್ಲಿ ಹೋಗಿ ಬಂದು ಏನ್ ಮಾಡಕತ್ತಾಳ ಅಂತ ಪೂರ್ತಿ ಹೇಳ್ಬೇಕು ನನಗೆ. ಇಲ್ಲಾಂದ್ರೆ ಮನೆಗೆ ಸರ್ಸಂಗಿಲ್ಲ, ಎಲ್ಲ ಹೊರಗೆ ಹಾಕ್ಬಿಡ್ತಾನೆ ಮತ್ತೆ.
ತಡಿ ಬಾ ತಡಿ, ಹಾಗೆಲ್ಲ ಜಗಳ ಮಾಡಕ್ಕೆ ಹೋಗ್ಬೇಡ ತಡಿ. ಯಾಕೆ ಅವಸರ ಮಾಡಕತ್ತಿ? ಕೇಳೋನ್ ತಡಿ, ಆಕೆ ಪಾಪ ಸುಸ್ತಾ ಬಂದಾಳ ಈಗ ಕ್ಲಾಸಿನಿಂದ. ಹಾಂ,
ಬಿ ಮಮ್ಮಿ, ಎದಕ್ಕ ಹಿಂಗ್ಯಾಕೆ ಒದರಾಡಕತ್ತೀರಿ? ಹ್ಮ್, ಮೊದಲು ಏನಾತಂತ ನನಗೆ ಹೇಳ್ರಿ ಪೂರ್ತಿ. ಅಜ್ಜ, ಅಕ್ಕಿ ಯವ್ವ ಮಾತಿನ್ಕಿನ ಮೊದಲ ಬೈಗಾನ ಬೈತಾಳ, ಏನಾತಂತಂದ ನೀ ಯಾರ ಹೇಳ.
ಏನಂತ ಹೇಳವಾ ತಂಗಿ? ಹ್ಞೂ, ನಿನ್ನೆ ನಿಮ್ಮವ್ವ ನಾಗವಕ್ಕನ ಕಡೆ ಹೋಗಿ ಸಕ್ಕರೆ ಇಸ್ಕೊಂಡ್ ಬರಕ್ಕೆ ಹೋಗಿದ್ಲ. ಆಕೆ ನಾಗವಕ್ಕನ ಮಗಳನ್ನ ನೋಡಿ, ನಿಮ್ಮ ಮಗಳ ಇಲ್ಲೇ ಅದಾಳ, ನಿಮ್ಮ ಮಗಳ ಸಾ ಹೋಗ್ಯಾಳ್ರಿ, ನಮ್ಮ ಮಗಳು ಇಲ್ಲೇ ಅದಾಳ, ನಿಮ್ಮ ಮಗಳ ಕಾಲೇಜ್ಗೆ ಹೋಗ್ಯಾಳ್ರಿ ಅಂದ ಅಂತ. ಹಿಂಗೆ ಯಾಕ್ರಿ ಅಂತ ಈಕಿ ಕೇಳಂತ, ಇಲ್ರಿ ಅವರಿಬ್ರು ಜಗಳ ಮಾಡ್ಕೊಂಡಾರ ಅಂತ ಅಂದ ಅವ್ರವ್ವ ಅಂದ್ಲಂತ ನಾಗವಕ್ಕ. ಅದಕ್ಕೆ ಇಷ್ಟು ಜಗಳ ಮಾಡಕತ್ತಾರ ನೋಡು.
ಮಾವರ ಪೂರ್ತಿ ಹೇಳ್ರಿ, ಪೂರ್ತಿ ತಿಳಿಲಿ ಪಾಪ ಕೂಸಿಗೆ. ಏನಾತ್ ಸೀದಾ ಹೇಳ್ರಿ.
ಅದಕ್ಕೆ ಹಂಗ್ಯಾಕಂತಂದು ಕೇಳೋಣ, ಆಕಿ ಕೇಳೋಣ, ಆಕಿ ನಾಗವಕ್ಕ ಅಂದ್ಲಂತ, ಪೂಜಾ ಏನ ನಿನ್ನ ಯಾವ್ದೋ ಹುಡುಗನ ಜೊತೆ ನೋಡ್ಯಾಳ ಅಂತವ ಕಾಲೇಜ್ನಾಗ. ಹ್ಞೂ, ನೀವಿಬ್ರು ಅವಾಗ ಅವಾಗ ಸೇರ್ತೀರಂತ ಅಂತಂದ ಹೇಳಾಳ. ಹಿಂಗಾಗಿ ಆಕಿ ಈಕಿಗೆ ಆಕಿ ಬಂದ ಇಷ್ಟ ರಾಮಾಯಣ ಮಾಡಕತ್ತಾಳ ನೋಡು ಮನ್ಯಾಗ.
ಓಹೋ ಹೋ ಹೋ ಹೋ, ಇಲ್ಲೇ ಐತನ ಪಾಯಿಂಟ್? ಹ್ಞೂ, ಪಾಯಿಂಟ್ ಪಾಯಿಂಟ್ ಮಾಡೋದೆಲ್ಲ ಮಾಡಿ ಹೆಂಗ ಗೊತ್ತಿಲ್ದಾರ್ಗತೆ ಮಳ್ಳಿಗತೆ ನಿಂತಿ ನೋಡಿ ನೀನು. ನನಗೆ ಸ್ವಲ್ಪ ನಾಚಿ ಆಗ್ಬೇಕ. ಮಮ್ಮಿ, ಹಂಗೆಲ್ಲ ಭಯಕ್ ಹೋಗ್ಬೇಡ, ಹುಷಾರ. ನನ್ನ ಜೊತೆ ಮಾತಾಡೋತ್ನಾಗ ಮತ್ತೆ ನನ್ನ ಜೊತೆ ಮಾತಾಡ್ಬಿಡ್ತೀನಿ ನೋಡ.
ಮಾಡುದೆಲ್ಲ ತಪ್ಪು ನೀ ಮಾಡಿ, ಮತ್ತೆ ನನಗ ಮಾತು ಬಿಡ್ತೀನಿ ಅದನ್ನ ಬಿಡ್ತೀನಿ ಅನ್ನಕತ್ತನ. ಬಿಟ್ಟವಂತ ಹೋಗಲೇ. ಸ್ವಲ್ಪ ನಾ ಹೇಳೋದರ ಕೇಳ್ರಟ. ಆ ಪೂಜಾಗ ನನಗ ಬಾ ದಿನದಿತ್ತ ಬರುದಿಲ್ಲ. ನಾ ಯಾರ ಜೊತೆ ಮಾತಾಡ್ರು ಆಕಿಗೆ ಸೇರ್ತಿದ್ದಿಲ್ಲ. ಹಾ, ನಾನು ಒಬ್ಬ ಫ್ರೆಂಡ್ ಅದಾನ, ಇಲ್ಲ ಅಂತ ನಾ ಏನು ಹೇಳಾಕತ್ತಿಲ್ಲ, ಬಾಯ್ ಫ್ರೆಂಡ್ ಅಲ್ಲ ಏನಲ್ಲ. ನಾನು ಒಬ್ಬನ ಜೊತೆ ಚಲೋ ತಂಗ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಐತ್ ನಮ್ದು. ಅವ ಎಲ್ಲಾರ ಜೊತೆನೂ ಮಾತಾಡ್ತಾನ, ನಾನು ಎಲ್ಲಾರ ಜೊತೆನೂ ಮಾತಾಡ್ತೀನಿ. ಹಂಗ ಹೋಮ್ವರ್ಕ್ ಗಿಮ್ವರ್ಕ್ ಎಲ್ಲ ನಾವು ನೋಟ್ಸ್ ಗೀಟ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ತೀವಿ. ಹಂಗ ಕಾಲೇಜಿಗೆಲ್ಲ ಲೇಟ್ ಆದ್ರೆ ಏನಾರ ಡೌಟ್ಸ್ ಇದ್ರ ಅವ ಕೇಳ್ತಿರ್ತಾನ, ನಾ ಹೇಳ್ತೀನಿ. ಒಂದೊಂದ್ಸಲ ನನಗೆ ಡೌಟ್ ಇರ್ತೈತಿ, ನಾ ಕೇಳ್ತಿರ್ತೀನಿ, ಅವ್ನಿಗೆ ಹೇಳ್ತಿರ್ತೀನಿ. ಇದನ್ನ ನೋಡಕ್ಕಿ ಅಪಾರ್ಥ ಮಾಡ್ಕೊಂಡಾಳ. ಆಮೇಲೆ ನಾ ಯಾಕೆ ನಿಮಗೆ ಹೇಳಿಲ್ಲ ಅಂದ್ರ, ಪೂಜಾ ನನ್ನ ಫ್ರೆಂಡ್ಶಿಪ್ ಬಿಟ್ಟಾಳಂತ ಎದಕ್ಕೆ ಹೇಳಿಲ್ಲ ಅಂದ್ರ, ನೀವು ಮತ್ತೆ ಏನಾರ ತಿಳ್ಕೊತೀರಿ, ಇಲ್ಲೇ ಮನಿ ಬಾಜುಕ್ ಆಕತಿ, ಅವ್ರ ಅವ್ವಾರ ಮತ್ತೆ ಇಲ್ಲಿ ಬಂದು ಏನಾರ ಹೇಳ್ಬಾರ್ದು, ನೀವು ಮತ್ತೆ ಏನಾರ ಕೇಳಬಾರ್ದು ಅಂತಂದು ಇಷ್ಟು ದಿನ ಸುಮ್ಮಿದ್ದಾನ. ಹ್ಞೂ ಹ್ಞೂ ಹೌದನಾ? ಮತ್ತೆ ಯಾಕವ ಇವತ್ತು ನಿಂದ ಕ್ಲಾಸ್ ಇತ್ತು, ಮತ್ತೆ ಆಕಿದ ಕ್ಲಾಸ್ ಇದ್ದಿಲ್ಲ? ಬೇ ಬೇ ಏನದಿರ ಬೇ ನೀವು, ಆಕಿದ ಪೂಜಾಂದ ಬ್ಯಾರೆ ಕ್ಲಾಸ್, ನಂದು ಡಿವಿಷನ್ ಬ್ಯಾರೆ, ಆಕಿದ ಡಿವಿಷನ್ ಬ್ಯಾರೆ. ಇವತ್ತ ಅವ್ರ ಸರ್ ಬರ್ತೀನಿ ಅಂದಿದ್ರ ಬರ್ಲಿಲ್ಲ, ಹಿಂಗಾಗಿ ಆಕಿ ಹೋಗ್ಲಿಲ್ಲ. ಬೇಕಾರೆ ಆಕಿನ ಸೀದಾ ಹೋಗಿ ಕೇಳೋರ, ಅವನ್ ಯಾಕೆ ಕೇಳ್ತಿ?
ಹ್ಞೂ ನೋಡವ್ವ, ಹಿಂಗಾತು. ಅದಕ್ಕೆ ಅಂತಾರ ಹೆಣ್ಮಕ್ಳ ಬುದ್ಧಿ ಮೊಣಕಾಲು ಕೆಳಗಂತಂದು. ನಿನ್ನ ಬಗ್ಗೆ ಭಾಳ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ಲ ನಿಮ್ಮವ್ವ.
ಓಹೋ ಹೋ, ಗೊತ್ತಾತ್ ನನಗ. ನೀ ಬಂದ ಸ್ಟೈಲ್, ನೀ ಹಾ ಬಯೋ ಸ್ಟೈಲ್ ನೋಡ್ರೆ ಗೊತ್ತಾತ ಏನ ಆಗೇತಂತಂದ. ನೋಡವ, ಆಕಿ ನನ್ನ ಪೂಜಾ ನನಗ ಒಂದ್ ಈಟು ಸೇರುವಳ ಈಗಂತ್ರು. ನಾನಾಗ್ಲೇ ಮಾತಾಡ್ಸಿರು ಮಾತಾಡುವಳ. ಹಿಂಗಾಗಿ ಆಕಿ ಅವ್ರ ಅವ್ವ ಹೇಳ, ಅವ್ರವ್ವ ಹಿಂಗ್ ಹಿಂಗ ಪಿನ್ ಇಟ್ಟಾಳ ನನಗ. ಹೌದನಾ? ನೋಡು ನೋಡವ, ಹಾ ಬಾಜು ಮನ್ಯಾರ ನಮಗ ಇದನ್ನ ಮಾಡ್ತಾರ. ನೀ ಏನ್ ಬೇ ನಿನ್ನ ಮಗಳ ಮ್ಯಾಗ ನಂಬಿಕೆ ಇಲ್ಲ, ನೀ ಅವ್ರ ಇವ್ರ ಮಾತು ಎದಕ್ ನಂಬ್ತಿ? ನಿಮಗ ಇನ್ನೊಂದು ಹೇಳ್ತೀನಿ ಕೇಳ, ನನ್ನ ಮ್ಯಾಗ ಭಾಳ ಡೌಟ್ ಪಡಾಕ್ ಹೋಗ್ಬೇಡ್ರಿ. ನಾ ಅಂಥದ್ದೇನೋ ಮಾಡ್ರೆ ನಿಮಗೆ ಹೇಳಿ ಮಾಡ್ತೀನಿ, ನಿಮಗೆ ಗೌರವ ತರುವಂಥದ್ದು ಮಾಡ್ತೀನಿ. ಅದ ಓಡೋಗುದು ಅಂಥದ್ದು ಇಂಥದ್ದು ಈಗಿನ ಹುಡುಗರು ಮಾಡ್ತಾರಲ್ಲ, ಅಂಥದ್ದೇನು ಮಾಡೋದಿಲ್ಲ.
ಯವ್ವ ಯವ್ವ, ಅಲ್ಲ ನೀ ಗೌರವ ತರೋದು ಗೌರವ ತರೋದೇನು ಬೇಡ, ನೀ ಅಂಥದ್ದೇನು ಮಾಡಕ್ಕೆ ಹೋಗ್ಬೇಡವ.
ಇಲ್ಲಜ್ಜ, ನಾ ಸುಮ್ಮ ಮಾತಿಗೆ ಹಂಗ ಅನ್ನಿ. ನೋಡ್ ಆಜು ಬಾಜು ಮನ್ಯಾರ ಎಷ್ಟ ನೀಚ್ ಇರ್ತಾರ. ಹಾ, ನಾವು ನಿಮ್ಮರ ನೀವು ನಮ್ಮಾರ ಅಂತಂದ ನಮಗ. ಹಾ, ಅದಕ್ಕೆ ಇನ್ನೊಮ್ಮೆ ಆ ನಾಗವನ್ ಕಡೆ ಹೋಗೋದೇ ಇಲ್ಲ. ಸಾಕ್ರಿಲ್ಲ ಅಂದ್ರೆ ಸುಮ್ಮನೆ ಇರ್ತೀವಿ, ಚಾ ಕುಡಲ್ದ ಇಲ್ಲ ಪ್ಯಾಟಿಗೆ ಹೋಗಿ ತರಿಸ್ತೀನಿ. ಒಂದ್ಸಲ ಅಲ್ಲಿ ಹೋಗೋದೇ ಇಲ್ಲ. ನೀ ಮೊದಲ ಯವ್ವ ಅವ್ರ ಇವ್ರ ಮಾತ ಕೇಳೋದು ಬಿಡ. ಯವ್ವ ಯವ್ವ, ಅವ್ರ ಇವ್ರ ಮಾತು ಕೇಳಿ ಬಂಗಾರದಂತ ನನ್ನ ಮಗಳ ಮ್ಯಾಗ ಡೌಟ್ ಪಟ್ನಲ್ಲ ನಾನು. ಛೆ.
ಹ್ಞೂ ಹ್ಞೂ
ಏನಜ್ಜ, ನೀನು ನಿಮ್ಮ ಸೊಸಿ ಜೊತೆ ಸೇರಿ ನಿನ್ನೆ ಬೈದಿರ್ಬೇಕಲ್ಲ ನನಗೂ ದುಮ್ಶಾನ.
ಏ ಏ ಮೊಮ್ಮಗಳ ಇಲ್ವಾ, ನನಗೆ ಗೊತ್ತ ನನ್ನ ಮೊಮ್ಮಗಳು ಹೆಂಗಂತಾನ. ನಾ ಏನು ಹಂಗೇನು ಬೈದಾಡಿಲ್ವಾ, ನನಗೆ ಗೊತ್ತಾ ನೀ ಹಂಗೇನು ಮಾಡಿರೋದಿಲ್ಲ ಅಂತ. ನನಗೆ ಅಕ್ಕಿ ನಾಗವನ ಮ್ಯಾಗ ಹೇಳಿ ನಿನ್ನೆ ನಿಮ್ಮ ಅವ್ಗ, ಆದರೂ ಆಕಿ ಕೇಳಿಲ್ಲ, ಬೈದಾಡಕತ್ತಿದ್ಲು ನೋಡು.
ಏನು ಏನು
ಹಾಂ ಹೋಗುವ, ನೀನು ಕೈಕಾಲು ಮತ್ತೆ ತಕೊಂಡು ಊಟ ಮಾಡೋಗ.
ಹ್ಮ್ ಆಯ್ತು ತಾತ.